Public first Kannada ಸುದ್ದಿವಾಹಿನಿಗೆ ಸ್ವಾಗತ. ಬಾಗಲಕೋಟೆಯಲ್ಲಿ ಆಕರ್ಷಕ ಆರ್ ಎಸ್ ಎಸ್ ಪಥಸಂಚಲನ. ಬಾಗಲಕೋಟೆ ಬಿವಿವಿ ಸಂಘದಿಂದ ಆರಂಭವಾದ ಪಥಸಂಚಲನ ಎರಡು ಭಾಗಗಳಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಗಣವೇಷಧಾರಿಗಳ ಪಥಸಂಚಲನ. ಒಂದು ತಂಡ ಬಾಗಲಕೋಟೆ ನಗರದ ತೆಂಗಿನಮಠ, ಪಂಕಾ ಮಸೀದಿ, ಕಿಲ್ಲಾ ವಲ್ಲಭಾಯಿ ಸರ್ಕಲ್ ಮೂಲಕ ಬಸವೇಶ್ವರ ಸರ್ಕಲ್ ಮೂಲಕ ಸಾಗಿ ಬಂದ ಪಥಸಂಚಲನ. ಇನ್ನೊಂದು ತಂಡ ಬಸ್ ನಿಲ್ದಾಣ, ರೈಲ್ವೆ ಸ್ಟೇಷನ್, ದರ್ಗಾ ವಿಹಾರ ಕ್ರಾಸ್, ಹಳೆ ಐಬಿ ಕ್ರಾಸ್, ಹರ್ಷಿನ ಶಿಕಾರಿ ಕಾಲೋನಿ ಮೂಲಕ ಬಸವೇಶ್ವರ ಸರ್ಕಲ್ಗೆ ಆಗಮಿಸಿದ ಪಥಸಂಚಲನ. ಇನ್ನು ಬಸವೇಶ್ವರ ಸರ್ಕಲ್ನಲ್ಲಿ ಎರಡು ತಂಡಗಳ ಸಂಗಮ. ಎರಡು ತಂಡದಿಂದ ಬಿವಿವಿ ಮೈದಾನದ ಕಡೆ ಪಥಸಂಚಲನ. ಇನ್ನು ಗಣವೇಷಧಾರಿಗಳಿಗೆ ಬೀದಿಯುದ್ದಕ್ಕೂ ಪುಷ್ಪಮಳೆ ಸುರಿಸಿ ಸ್ವಾಗತ ಕೋರಿದ ಜನತೆ. ಮೊಳಗಿದ ದೇಶಭಕ್ತಿ ಪರ ಘೋಷಣೆಗಳು. ಬಿವಿವಿ ಸಂಘದ ಮೈದಾನದಲ್ಲಿ ಕಾರ್ಯಕ್ರಮ.
Audio Jungle.